ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ದೇವರು ಎಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಇದು ಗೌರಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಯಾವ ಥರ ನಾನು ಸೆಲೆಬ್ರೇಟ್ ಮಾಡಿದೆ ಗೌರಿ ಹಬ್ಬ ಅಂತ ನೋಡಿ. ಬೆಳಗ್ಗೆನೇ ಎದ್ದಿದ ತಕ್ಷಣ ನಮ್ಮ ಕಡೆ ಸಂಪ್ರದಾಯದ ಪ್ರಕಾರ ನಾವು ಹೊಸ್ಲು ಪೂಜೆ ಮಾಡ್ತೀವಿ ಗೌರಿ ಅಂತ ತಿಳ್ಕೊಂಡು ನಾವು. ಅದ್ರ ಜೊತೆಗೆ ನಾವು ಮರಗಳ ಪೂಜೆ ಕೂಡ ಮಾಡ್ತೀವಿ. ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದು ಮರಗಳ ಪೂಜೆ ಎಲ್ಲ ಮುಗಿಸಿ, ಈಚೆ ಬಾಗಿಲು ಇದೆಲ್ಲ ಪೂಜೆ ಎಲ್ಲ ಮುಗಿಸಿ ದೇವ್ರ ಮನೆಗೆ ಬಂದು ದೇವ್ರ ಪೂಜೆನೆಲ್ಲ ಮುಗಿಸ್ತಾ ಇದ್ದೀನಿ. ಇದೆಲ್ಲ ಬೆಳಗ್ಗೆ ಒಂದು 7:30 ಅಷ್ಟೊತ್ತಿಗೆ ಫಿನಿಶ್ ಮಾಡ್ಕೋಬೇಕು, ಯಾಕಂದರೆ ಬೆಳಗ್ಗೆನೇ ಬೇಗ ಗೌರಮ್ಮನ ಕರಿಬೇಕು ಅಂತ ನಾವು ಪೂಜೆ ಮುಗಿಸ್ಕೊಂಡು
ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನನಗೂ ಇನ್ನೂ ಸರಿಯಾಗಿ ಗೊತ್ತಿಲ್ಲ.
ಇಮಿಡಿಯೇಟ್ ಪ್ಲ್ಯಾನ್ ಮಾಡಿ ಎಲ್ಲಿಗೆ ಹೊರಟು ಅಂತ ಹೇಳ್ತೀನಿ ಬನ್ನಿ. ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ.
ಎಲ್ಲೇ ಅಂತ ಹೇಳ್ತೀನಿ, ಬನ್ನಿ. ನಾವು ಸೂಟ್ಕೇಸ್ಗೆ ಕೀನೇ ತೊಗೊಂಡಿಲ್ಲ, ಮರ್ತ್ಬಿಟ್ಟು ಬಂದ್ಬಿಟ್ಟಿದ್ದೀವಿ. ಸೊ ಕೀ ತೊಗೊಳ್ಳೋಣ ಅಂತ ರೈಲ್ವೆ ಸ್ಟೇಷನ್ ಹತ್ರ ಹೋಗ್ತಾ ಇದ್ದೀವಿ. ಕೀ ತಗೊಂಡು ಹೋಗೋಣ ಅಂತ. ಬನ್ನಿ, ಸೂಟ್ಕೇಸ್ ಕೀ ನೋಡಿಕೊಂಡು ಹೋಗೋಣ.
ರೈಲ್ವೆ ಸ್ಟೇಷನಿಂದ ಈಚೆ ಬಂದ್ಬಿಟ್ಟು ಅಲ್ಲೇ ಕೀ ಹುಡುಕ್ತಾ ಇದ್ದು, ಆಮೇಲೆ ಯಾವುದೋ ಒಂದು ಬ್ಯಾಗ್ ಅಂಗಡಿ ಸಿಕ್ತು. ಸೊ ಅಲ್ಲೇ ಕೀ ತೊಗೊಂಡು ಅದಕ್ಕೆ ಆಗುತ್ತಾ ಅಂತ ನೋಡಿಕೊಂಡು ತೊಗೊಂಡು ಬಂದು.
ಒಂದು ಕೀ ಹಾಕ್ಬಿಡು, ಒಂದು ಅದ್ರೊಳಗೆ ಇಟ್ಬಿಡು.
ಇಲ್ಲ, ಆಟೋಮೆಟಿಕ್ ಇರಬೇಕು.
ಅಲ್ಲಿ ಹಾಕ್ಬಿಟ್ಟು ಪ್ರೆಸ್ ಮಾಡು. ನಿನ್ನ ಹತ್ರ ಒಂದು ಇಟ್ಕೊಂಡು ನನ್ನ ಬ್ಯಾಗಲ್ಲಿ ಒಂದು ಹಾಕ್ಬಿಡು.
ನಾವು, ನಮ್ಮ ಮನೆಯವರು, ನನ್ನ ಮಗಳು ಮತ್ತು ನಮ್ಮ ಮನೆಯವ್ರ ಫ್ರೆಂಡ್ ಫ್ಯಾಮಿಲಿ ಹೋಗಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಬಂದಿರೋದು ನಾವು. ಯಾರು ಫ್ರೆಂಡು ಅಂತ ಹೋಗ್ತಾ ಹೋಗ್ತಾ ನಿಮಗೆ ಹೇಳ್ತೀನಿ ಬನ್ನಿ. ನಾವು ಟ್ರೈನ್ ಟಿಕೆಟ್ನ ರೈಲ್ವೆ ಸ್ಟೇಷನಲ್ಲಿ ಒಬ್ಬರು ಗೊತ್ತಿರೋರ ಹತ್ರ ನಾವು ಬುಕ್ ಮಾಡಿಸ್ಕೊಂಡಿದ್ದು. ಅವ್ರ ಹತ್ರ ಟಿಕೆಟ್ ಕಲೆಕ್ಟ್ ಮಾಡ್ಕೋಬೇಕಿತ್ತು ಅಂತ ಕಲೆಕ್ಟ್ ಮಾಡ್ಕೊಳಕ್ಕೆ ನಮ್ಮ ಮನೆಯವ್ರು ಫೋನ್ ಮಾಡಿ ವಿಚಾರಿಸ್ತಾಯಿದ್ರು.
ನೀವು
ಅದ್ರ ಜೊತೆಗೆ ಅವ್ರ ಫ್ರೆಂಡ್ಗೆ ಎಲ್ಲಿ ಬರಬೇಕು ಅಂತ ಇನ್ಫಾರ್ಮ್ ಮಾಡ್ತಾಯಿದ್ರು ನನ್ನ ಹಸ್ಬೆಂಡು ಫೋನಲ್ಲಿ.
ನಂಗೆ ಸಮೋಸ ಬೇಕು.
ಸಮೋಸ ತಿನ್ನು ಈಗ.
ಹಾಂ, ಸಮೋಸ ಎತ್ತ ಪಾರ್ಸೆಲ್ ತಗೋತೀಯಾ?
ಪಾರ್ಸಲ್ ತಗೊಳ್ಳೋಣ, ಈಗ ಒಂದೊಂದು ತಿನ್ನೋಣ. ನಾನು ಕಚೋರಿ.
ನಾವೆಲ್ಲಾದರೂ ತಿನ್ನೋಕ್ಕೆ ರೆಡಿ ಇದ್ದೀವಿ. ಯಾವ 5 ಸ್ಟಾರ್ ಹೋಟೆಲಿಂದ ಹಿಡಿದು ಫುಟ್ಪಾತಲ್ಲೂ ಕೂಡ ನಾವು ಅಲ್ಲಿ ಇಲ್ಲಿ ಅಂತ ಹೇಳಲ್ಲ, ಇಲ್ಲೂ ಚೆನ್ನಾಗಿತ್ತು. ಸೊ ಹಾಗಾಗಿ ಸ್ವಲ್ಪ ತಿನ್ಕೊಂಡು ಪಾರ್ಸೆಲ್ ತೊಗೊಂಡು ಹೋಗೋಣ ಅಂತ ಪಾರ್ಸೆಲ್ ತೊಗೋತಾ ಇದ್ದಾರೆ ನನ್ನ ಹಸ್ಬೆಂಡು.
ನೀನು ಫಸ್ಟ್ ತಿನ್ನಕ್ಕ ಎಲ್ಲಾದ್ರೂ ಒಂದು ಜಾಗ ಹೊಂದ್ಬಿಟ್ಟ.
ಸಮೋಸ ತಗೊಂಡ್ರು, ನನಗೆ ಸಾರಿ ಕಚೋರಿ ತಗೊಂಡ್ರು. ನಾನು ಸಮೋಸ ತಗೊಳ್ಳೋಣ ಅಂತ.
ಅಲ್ಲೇ ಶಾಪಲ್ಲಿ ತೊಗೊಂಡಾದ್ಮೇಲೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಿದ್ದೋ. ನಮ್ಮ ಮನೆ ಹತ್ರನೂ ಒಂದು ಹಿಂಗೆ ಶಾಪ್ ಇತ್ತು, ಸಮೋಸ ಎಲ್ಲ ಚೆನ್ನಾಗಿ ಮಾಡ್ತಾರೆ ಅಂತ. ಸೊ ಇಲ್ಲೂ ಚೆನ್ನಾಗಿತ್ತು, ಬಿಸಿ ಬಿಸಿ ಇದೆ ಅಂತ ಹೇಳ್ತಾ ಮಾತಾಡ್ಕೊಂಡು ತಿಂತಾಯಿದ್ದು. ಸೊ ಆವಾಗ ಡಿಸ್ಕಸ್ ಮಾಡ್ತಿದ್ದೋ ಹೆಂಗಿದೆ ಏನು ಯಾವ ಥರ ಪ್ರೈಸ್ ಏನಿದೆ ಅಂತ. ಹಂಗೆ ನಾನು ನನ್ನ ಹಸ್ಬೆಂಡ್ ಡಿಸ್ಕಸ್ ಮಾಡ್ಕೊಂಡು ಮಾತಾಡ್ಕೊಂಡು ತಿಂದ್ಕೊಂಡು ಅಷ್ಟೊತ್ತಿಗೆ ಅವ್ರು ಬಂದರು, ನಾವು ಹೋದೋ. ನನ್ನ ಹಸ್ಬೆಂಡ್ ಕೂಡ ಅವ್ರ ಫ್ರೆಂಡ್ ಬರೋವರೆಗೂ ಅವ್ರ ಬಗ್ಗೆ ಮಾತಾಡ್ಕೊಂಡು ಬರ್ತಾಯಿದ್ರು, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ.
ಆ ಕಡೆಯಿಂದ ಬಂದಿದ್ದಾರೆ ಅವರು.
ಸ್ವಲ್ಪ ಗಾಳಿ.
ನೋಡಿ, ನಾವು ನಡ್ಕೊ ಬರ್ತಾ ಇದೀವಿ.
ಮನೆಯವ್ರ ಫ್ರೆಂಡು, ನಾವು, ನಮ್ಮ ಫ್ಯಾಮಿಲಿ 3 ಜನ, ಅವ್ರು 3 ಜನ, ಅವ್ರ ಗಂಡ ಹೆಂಡ್ತಿರು, ಅವ್ರ ಒಂದೊಂದು ಮಗು. ನಾವು ಸೇಮ್ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತೀನಿ. ಬಟ್ ನಮ್ಮ ಟ್ರೈನ್ ಜರ್ನಿ ಬೆಳಗ್ಗೆ ನಾವು ಅಲ್ಲಿ ಲ್ಯಾಂಡ್ ಆಗೋದು. ಬನ್ನಿ ಎಲ್ಲಿಗೆ ಅಂತ ಹೇಳ್ತೀನಿ ನಿಮಗೆ. ನಮ್ಮ ಜೊತೆ ನೀವು ಕೂಡ ಜರ್ನಿ ಮಾಡೋರಂತೆ. ಗೌರಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ನಾವು ಮನೇಲೇ ಗೌರಿ ಹಬ್ಬ ಗಣೇಶನ ಹಬ್ಬ ಮಾಡೋದು ಬಿಟ್ಟು ಇದೇ ಫಸ್ಟ್ ಟೈಮ್ ನಾವು ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ. ಟ್ರಿಪ್ ಅಂತ ಹೇಳೋಕ್ಕಾಗಲ್ಲ, ಪ್ಲೇಸ್ಗೆ ಹೋಗ್ಬೇಕಿತ್ತು. ತುಂಬ ದಿನದಿಂದ ನೋಡಬೇಕು ಅಂದ್ಕೊಂಡಿದ್ದು, ಆಗಲಿಲ್ಲ. ಈಗ ನಮ್ಮ ಮನೆಯವ್ರಿಗೆ ನಾಳೆ ರಜಾ ಅಲ್ವಾ, ಸೊ ಹಾಗಾಗಿ ಇವತ್ತೇ ಬೇಗ ಕೆಲಸ ಮುಗಿಸ್ಕೊಂಡು ಬಂದರು. ಹೋಗ್ಬಿಟ್ಟು ನಾಳೆ ಅಷ್ಟೊತ್ತಿಗೆ ಬರಬೇಕು. ನಾಳೆ ನೈಟಲ್ಲಿ ಟ್ರೈನ್ ಹತ್ತಿ ಮಾರ್ನಿಂಗ್ ಬರ್ತೀವಿ. ಸೊ ಆ್ಯಸ್ ಯೂಶುವಲ್ ಬಂದಿದ ತಕ್ಷಣ ಅವರು ಫ್ರೆಶ್ ಅಪ್ ಆಗಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಎಲ್ಲ ಈಗಲೇ ಹೇಳೋಕ್ಕಾಗಲ್ಲ, ಬನ್ನಿ ಹೋಗ್ತಾ ಹೋಗ್ತಾ ಹೇಳ್ತೀನಿ ಎಲ್ಲಿಗೆ ಏನು ಅಂತ. ಸ್ಕೈ ವಾಕಲ್ಲಿ ಹೋಗ್ಬೇಕಾ ಇಲ್ಲ ತಲ್ಲಿಳಿಕೆ?
ಅವರು ಸಿಕ್ಕಿದ್ರು ನಮಗೆ, ಅಲ್ಲೇ ಕಾಫಿ ಕುಡ್ಕೊಂಡು ಟ್ರೈನ್ ಬಂತು. ಟ್ರೈನ್ ಏನು ತುಂಬ ಹೊತ್ತು ನಿಲ್ಲಿಸಲ್ಲ ಅಲ್ವಾ, ಸೊ ಹಾಗಾಗಿ ಹರಿಬರಿಲೆಲ್ಲರೂ ನಾವು ಅವರು ಟ್ರೈನ್ ಹತ್ಕೊಂಡು, ಅದು ಬೇರೆ ಪ್ಲ್ಯಾಟ್ಫಾರ್ಮ್ ಚೇಂಜ್ ಆಗೋಯ್ತು ಇಮಿಡಿಯೇಟು.
ಅಲ್ಲೇ ಹಾಕಿರ್ತಾರೆ S1 S2 ಅಂತ ನೋಡಿ, ಇದೆ S1 ಅಲ್ಲ, ಸೆಕೆಂಡ್ ಕ್ಲಾಸ್.
ಚೇಂಜ್ ಮಾಡಿದ ತಕ್ಷಣ ಬೇರೆ ಪ್ಲ್ಯಾಟ್ಫಾರ್ಮಲ್ಲಿ ಅಲ್ಲಿ ಎರಡನೇ ಪ್ಲ್ಯಾಟ್ಫಾರ್ಮಿಗೆ ಬರಬೇಕಿತ್ತು. ಸೊ ಅದು ಮೂರನೇ ಪ್ಲ್ಯಾಟ್ಫಾರ್ಮಿಗೆ ಬರುತ್ತೆ ಅಂತ ಹೇಳಿದರು. ಹಾಗಾಗಿ ಮೂರನೇ ಪ್ಲ್ಯಾಟ್ಫಾರ್ಮ್ಗೆ ಹೋಗ್ಬೇಕಲ್ವ ಎಮರ್ಜೆನ್ಸಿ ಅಂದ್ಬಿಟ್ಟು ಹೋಗ್ತಾಯಿದ್ದು.
ಸೀಟ್ ಎಲ್ಲೂ ಆಗಲ್ಲ, ಒಂದ್ ಕಡೆ ಕುತ್ಕೊಳ್ಳಿ. ನಾವು
ಹೋಗ್ಬೇಕಾದಾಗ ನಾನು ವೀಡಿಯೋ ಏನೂ ಮಾಡ್ಕೊಳಕ್ಕಾಗಿಲ್ಲ. ನಾವು ಬಂದಿದ್ದೆ ಗಾಣಗಾಪುರಕ್ಕೆ. ಗಾಣಗಾಪುರ ರೈಲ್ವೆ ಸ್ಟೇಷನ್ ಇಳಿದಿದ ತಕ್ಷಣ ಒಂದು ಸ್ವಲ್ಪ ದೂರ ನಡ್ಕೊಂಡು ಬಂದು ಅಲ್ಲಿ KSRTC bus means ಕಲ್ಯಾಣ ಸಾರಿಗೆ ಬಸ್ ಅಂತ ಸಿಕ್ತು. ಮೀನ್ಸ್ ನಮ್ಮ ಥರ ಗೌರ್ಮೆಂಟ್ ಬಸ್ಸೇ ಸಿಕ್ತು ನಮಗೆ. ಸೊ ಆಟೋದಲ್ಲಿ ಏನು ಹೋಗೋ ಅವಶ್ಯಕತೆ ಇಲ್ಲ, ಬಸ್ಸೇ ಸಿಗುತ್ತೆ ಅಂತ ಹೇಳಿದ್ರು ಅಲ್ಲಿ ಯಾರೋ ನಮ್ಮ ಜೊತೆ ಟ್ರೈನಲ್ಲಿ ಕೂತಿರೋರು.
ಹೋಗುತ್ತಾ ಕೇಳತ್ತಪ್ಪ.
ಸೊ ಆ ಬಸ್ ಬಂತಲ್ಲ, ಬಂದು ಒಂದು 10 ನಿಮಿಷಕ್ಕೆ ಬಸ್ ಸಿಕ್ತು ನಮಗೆ. ಬಸ್ ಹತ್ಕೊಂಡು ಗಾಣಗಾಪುರದಿಂದ ಟೆಂಪಲ್ಲಿಗೆ ಹೋಗೋಣ ಅಂತ ಹೋದು. ಬೆಳಗಿನ ಜಾವನೇ ನಾವು ಬಂದಿದ್ದು, ಒಂದು 4:30 ಹತ್ರ 5:30 ಆಗಿತ್ತು ಅನಿಸುತ್ತೆ.
ಫುಲ್ಲು ದೆವ್ವ ಐತೆ.
ಆವಾಗ ಬಂದು ಫುಲ್ಲು ವಾತಾವರಣ ಎಲ್ಲ ತುಂಬ ಚೆನ್ನಾಗಿತ್ತು, ಕ್ಲೈಮೇಟ್ ಅಂತೂ ಸೂಪರಾಗಿತ್ತು. ಮಳೆ ಬರ್ತಿತ್ತು ಕಾರಣ ಮಳೆ ನಿಂತಿತ್ತು. ಸೊ ಹಾಗಾಗಿ ನಮ್ಮ ಮನೆಯವ್ರ ಮುಂದೆ ಡ್ರೈವರ್ ಸೀಟ್ ಹತ್ರ ಹೋಗ್ಬಿಟ್ಟು ನಾನು ಅವ್ರಿಗೆಲ್ಲ ಒರೆಸ್ತೀನಿ ಇರು ಮುಂದೆ ಗ್ಲಾಸ ಅಂತ ಹೇಳಿ ಅವ್ರು ಅಲ್ಲಿ ಹೋಗಿದ್ರು. ಸೊ ಬಸ್ಸು ಗೊತ್ತಲ್ಲ ಆ್ಯಸ್ ಯೂಶುವಲ್ ಹೆಂಗಿರುತ್ತೆ ಅಲ್ಲೆಲ್ಲ ಹುಬ್ಳಿ ಧಾರವಾಡದ ಕಡೆ ಅಂತ ಹಾಗಿತ್ತು.
ನಾವು ಅಲ್ಲಿ ಹೋಗಿದ ತಕ್ಷಣ ಕಲ್ಯಾಣಿಗೆ ಬಂದು ಕಲ್ಯಾಣಿಲಿ ಸ್ನಾನ ಮಾಡಬೇಕಿತ್ತು ಅಂತ ಸ್ನಾನ ಮಾಡೋಕ್ಕೆ ಬಂದು ತುಂಬ ಮಳೆ ಬಂದಿರೋದ್ರಿಂದ ಅಲ್ಲೆಲ್ಲ ಪ್ಲೇಸು ಒಂದು ಸ್ವಲ್ಪ ಅಷ್ಟೊಂದು ನೀಟ್ನೆಸ್ಸು ಕ್ಲೀನ್ನೆಸ್ಸಾಗಿ ಇರಲಿಲ್ಲ. ಬಟ್ ನನಗೂ ಕೂಡ ಅಲ್ಲಿ ಸ್ನಾನ ಮಾಡಬೇಕು ಅಂತ ಅನ್ನಿಸ್ತಿರ್ಲಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ನಾವು ಅಷ್ಟು ದೂರದಿಂದ ಬಂದಿದ್ದೀವಿ. ಇಲ್ಲಿ ಸ್ನಾನ ಮಾಡಿಕೊಂಡೆ ಇಲ್ಲಿ ಒಂದು
ಚಿದಂಬರಂ ಕ್ಷೇತ್ರಕ್ಕೆ ಬಂದಿದ್ದು ನಾವು. ಶ್ರೀ ದತ್ತಪೀಠ ಅಂತ ದೇವಸ್ಥಾನ, ಇದು ಗಾಣಗಾಪುರದ ಹತ್ರ ಇದೆ. ಇದು ತುಂಬ ಫೇಮಸ್ ದೇವಸ್ಥಾನ. ಸೊ ಇಲ್ಲಿಗೆ ಬಂದು ನಮ್ಮ ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದೀವೋ ಅದೆಲ್ಲ ಈಡೇರುತ್ತೆ ಅಂದ್ಬಿಟ್ಟು ಈ ವೃಕ್ಷದ ಕೆಳಗಡೆ ಬಂದು 21 ನಮಸ್ಕಾರಗಳು ಹಾಕಬೇಕು. 21 ನಮಸ್ಕಾರ ಹಾಕಿದ್ಮೇಲೆ ಅಲ್ಲಿ ಒಂದು ಕೆಂಪು ಕಲರ್ದು ದಾರ ಕೊಡ್ತಾರೆ ಕಟ್ಟೋದಕ್ಕೆ ಅಂತ, ಅದನ್ನು ಕಟ್ಬಿಟ್ಟು ಬರಬೇಕು. ಇದಾದಮೇಲೆ ನೆಕ್ಸ್ಟು ಇದು ಸಂಗಮ ಹತ್ರ ಬಂದು ಸ್ನಾನ ಮಾಡಿರೋದು ನಾವು.
ಈ ಕಡೆ ಬನ್ನಿ, ಕೆಳಗಡೆ ಕಟ್ಟಲ್ಲ.
ಸ್ನಾನ ಮಾಡಿದ ಹತ್ರ ಅಲ್ಲಿ ದಿಗಂಬರಂ ಅಂತ ಒಂದು ವೃಕ್ಷ ಇದೆ, ಅದಕ್ಕೆ ಕೈಯೆಲ್ಲ ಮುಗಿದು ನಾವು ಅಂದ್ಕೊಂಡಿದ್ದ ಹರಕೆನ ಕಟ್ಕೊಂಡು ಅಲ್ಲಿಂದ ನಾವು ದತ್ತಪೀಠಕ್ಕೆ ಬರಬೇಕಿತ್ತು. ದತ್ತಪೀಠದ ಬಗ್ಗೆ ನಾನು ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಅಲ್ಲಿವರೆಗೂ ನಾವು ಇದನ್ನು ಪ್ರದಕ್ಷಿಣೆ ಹಾಕ್ತಿದ್ದು. ಆ ಪ್ರದಕ್ಷಿಣೆ ಹಾಕಬೇಕಾದಾಗ ಸುತ್ತ ಒಂದು ಇದ್ರ ಥರ ಇತ್ತು ನೋಡಿ, ಟೇಬಲ್ ಥರ ಮಾಡ್ಕೊಂಡು ಇಟ್ಕೊಂಡಿದ್ರಲ್ಲ, ಅಲ್ಲೆಲ್ಲ ಬಂದ್ಬಿಟ್ಟು ಅವ್ರದ್ದು ಗ್ರಂಥಗಳನ್ನ ದಿಗಂಬರ ಅವ್ರದ್ದು ಎಲ್ಲರದೂ ಓದ್ತಾ ಕೂತಿರ್ತಾರೆ ಅಲ್ಲಿ ಬಂದಿರೋರೆಲ್ಲ. ಇಲ್ಲಿ ದೇವಸ್ಥಾನ ಏನು ಫೇಮಸ್ ಅಂದರೆ ಈ ಭೂತಗಳು ಅದು ಇದು ಇರುತ್ತಲ್ಲ, ಇಷ್ಟು ಪ್ರದಕ್ಷಿಣೆ ಹಾಕೋ ಅಷ್ಟೊತ್ತಿಗೆ ನಮ್ಮಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದೆಲ್ಲ ಹೋಗಲಿ ಅಂತ ಇಲ್ಲಿಗೆ ಬರ್ತಾರೆ. ಮತ್ತು ದೆವ್ವ ಭೂತ ಇರುತ್ತೆ ಅಂತಾರಲ್ಲ, ಅದು ಕೂಡ ಹೋಗುತ್ತೆ ಅಂತ ಹೇಳ್ತಾರೆ ಇಲ್ಲಿ. ಅದು ಮುಗಿಸ್ಕೊಂಡಿದ ತಕ್ಷಣ ಇಲ್ಲಿ ಕಲ್ಲೇಶ್ವರ ಶನೇಶ್ವರ ಸ್ವಾಮಿ ದೇವಸ್ಥಾನ ಇತ್ತು, ಅಲ್ಲಿಗೆ ಹೋಗಬೇಕಿತ್ತು ನೆಕ್ಸ್ಟು. ಅಲ್ಲಿಗೆ ಹೋದೋ. ಅಲ್ಲಿಗೆ ಹೋಗ್ತಾಯಿದ್ರೆ ಆ ರೋಡಂತೂ ತುಂಬ ಅಧ್ವಾನವಾಗಿತ್ತು. ಮಳೆ ಬಂದಿರೋದ್ರಿಂದಂತೂ ಆ ರೋಡಲ್ಲಿ ಹೋಗೋಕ್ಕಾಗ್ತಿರ್ಲಿಲ್ಲ. ಬಟ್ ಅಲ್ಲಿನ ಜನಗಳಂತೂ ಅದು ಯಾವ ಥರ ವಾಸ ಮಾಡ್ತಿದ್ರು ನಿಜ ಗೊತ್ತಿಲ್ಲ. ತುಂಬ ಇನ್ನೂ ತುಂಬ ಹಿಂದುಳಿದಿದೆ ಆ ಊರು ಕೂಡ. ನನಗಲ್ಲಿ ದತ್ತಪೀಠ ಪೂಜೆ ಬಂದು ದತ್ತಪೀಠದ ಹತ್ರ ಎಲ್ಲ ಪೂಜೆ ಮುಗಿಸ್ಕೊಂಡು ಊಟ ಇತ್ತು ಅವತ್ತು.
ನೋಡಿ ಅನಿಸಿದ್ದು
ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ಬಂದಿದ್ದೆ ಬಸವೇಶ್ವರ ಸ್ವಾಮೀಜಿಗಳ ಮಠ ನೋಡೋಣ ಅಂತ ಅವ್ರ ಫ್ರೆಂಡು ಕರ್ಕೊಂಡು ಬಂದರು.
ಕಣ. ಜಾನಪದ ಗೀತೆ ಈ ಥರ ಬರ್ತಾವಲ್ಲ,
ಇಲ್ಲೂ ಒಂದು ಚೆನ್ನಾಗಿದೆ, ಬನ್ನಿ ನೋಡ್ಕೊಂಡು ಹೋಗೋಣ ಸರ್ ಅಂತ.
ಕಾಲು ತೊಳ್ಕೊಂಡು ಹೋಗ್ಬೇಕಾ?
ಸೊ ನಾವು ಅಲ್ಲಿಗೆ ಬಂದಿದ್ದೀವಿ.
ಸ್ಲಿಪ್ಪರಲ್ಲಿ ಬಿಡ್ತೀರಾ? ಮತ್ತೆ ಸ್ಲಿಪ್ಪರ್ ಹಾಕಳಲ್ವಾ? ಬಸವೇಶ್ವರ ಮಠ ಅಂತ ಬಂದಿದ್ದೀವಿ, ಬರ್ತಾ ಇದೀವಿ. ಅವರು ಸ್ಲಿಪ್ಪರ್ ಬಿಡಕ್ ಹೋಗಿದ್ದಾರೆ. ನೋಡಿ ಇದೆ ಕಲಬುರಗಿಯಲ್ಲಿದೆ ಮಠ.
ಎಲ್ಲ ಸ್ಲಿಪ್ಪರೆಲ್ಲ ಬಿಟ್ಟು ಅಲ್ಲೇ ಬಂದು ಏನಂತಂದರೆ ಇವರು ನಾವು ಹೋಗಿ ಒಂದು 9 ಡೇಸ್ ಬಿಫೋರ್ ಅವರು ಡೆತ್ತಾಗಿ ಹೋಗಿದ್ರು. ಬಸವೇಶ್ವರ ಸ್ವಾಮೀಜಿ ಮಠದವರು ಅವರೇ ಪ್ರತಿಷ್ಠಾಪನೆ ಮಾಡಿದ್ರಂತೆ. ಕಾಲೇಜು ಎಲ್ಲ ಇದೆ ಅವ್ರದ್ದೇ. ಸೊ ಕಲಬುರಗಿಯಲ್ಲಿರೋರಿಗೆಲ್ಲ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ. ಸೊ ನಾವು ವಿಸಿಟ್ ಮಾಡೋಣ ಅಂತ ಟೆಂಪಲಿಗೆ ಬಂದು
ಹೋಗಿದ ತಕ್ಷಣ ನಮ್ಮ ಮನೆಯವರು ವಿಭೂತಿ ಇಕ್ತಾಯಿದ್ರು. ಅಲ್ಲಿ ವಿಭೂತಿ ಇತ್ತು, ಮಠಕ್ಕೆ ಬಂದಿದ್ಯಾ, ಫಸ್ಟ್ ಒಂದು ವಿಭೂತಿ ಇಕ್ಕೋಬೇಕು ಅಂತ ಇಕ್ತಾಯಿದ್ರು. ನಾನು ಅವ್ರಿಗೆ ಕಾಮಿಡಿ ಮಾಡ್ತಾಯಿದ್ದೆ, ಯಾಕಂದರೆ ಅವರು ವಿಭೂತಿ ಇಕ್ಕೋರು ಕರೆಕ್ಟಾಗಿ ಇಟ್ಟಿರಲಿಲ್ಲ, ಒಂದು ಸೈಡು ಕಾಣಿಸ್ತಿತ್ತು, ಇನ್ನೊಂದು ಸೈಡ್ ಬಂದೇ ಇರಲಿಲ್ಲ. ಅದನ್ನು ನಾನು ಅವ್ರಿಗೆ ಹೇಳ್ತಾ ಇದ್ದೆ.
ಈ ಕಡೆ ಅರ್ಧ ಇಲ್ಲ, ಬರೀ ಅರ್ಧ ಅರ್ಧ
ಕಾಣ್ತದೆ, ಇದು ಕಾಣ್ತದೆ.
ಹಾಗೆ. ಇದೊಂದೇನಾ ದೇವಸ್ಥಾನ? ಹಾಂ, ಇದೊಂದೇ ಅಲ್ವಾ ದೇವರು? ಎಲ್ಲಿ ಕೊಡ್ತಿದ್ಯಪ್ಪ?
ಶರಣ ಬಸಪ್ಪ ಅಪ್ಪಾಜಿ ಅಂತ ಅವ್ರದ್ದೊಂದು ಪ್ರತಿಮೆ ಮಾಡಿದ್ರು ಅಲ್ಲಿ. ಎಷ್ಟು ಚೆನ್ನಾಗಿತ್ತಂದರೆ ರಿಯಲ್ ಆಗಿರುತ್ತಲ್ಲ ಆ ಥರ, ಮನುಷ್ಯರನ್ನೇ ರಿಯಲ್ ಆಗಿರ್ತಾರಲ್ಲ ಆ ಥರ ಇತ್ತು, ತುಂಬ ಚೆನ್ನಾಗಿತ್ತು. ಅದನ್ನು ನಾನು ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಅಲ್ಲೇ ಮಂಗಳಾರತಿ ಎಲ್ಲ ತೊಗೊಂಡು, ಪ್ರಸಾದ ತೊಗೊಂಡು, ತೀರ್ಥ ಪ್ರಸಾದ ಎಲ್ಲ ತೊಗೊಂಡು ಈಚೆ ಬರ್ತಿದ್ದೆ. ಒಳಗಡೆ ಮಠ ಅಂದರೆ ಊಟನೂ ಇರುತ್ತಿತ್ತು ಅವತ್ತು, ಹಾಸ್ಟೆಲ್ ಥರ ಎಲ್ಲ ಇತ್ತಂತೆ.
ಚಂದ್ರು ಚಂದ್ರು, ಇದೇ ತೆಂಗಿನಕಾಯಿ ತೀರ್ಥ ಅಂತ ಕುಡಿ ಅಲ್ವಾ?
ಸೊ ಹಾಗಾಗಿ ಊಟ ಇತ್ತು, ಊಟ ಮಾಡ್ಕೊಂಡು ಹೋಗೋಣ ಬನ್ನಿ ಅಂತ ಕರ್ಕೊಂಡು ಹೋಗ್ತಾಯಿದ್ರು. ಒಳಗಡೆ ಅದ್ರ ಜೊತೆಗೆ ಎಕ್ಸಿಬಿಷನ್ ಥರ ಇದೆ, ನೋಡಿಕೊಂಡು ಊಟ ಮಾಡ್ಕೊಂಡು ಹೋಗೋಣ ಅಂತ ಕರಿತಿದ್ರು.
ನೀನು ತೀರ್ಥ ಥರನೇ ಅಲ್ವಾ?
ಸರಿ ಅಂತ ಹೋಗೋಣ ಅಂತ ಹೋಗ್ತಿದ್ದೋ. ನೋಡಿ ಇಲ್ಲಿಗೆ ಬಂದಿದ್ದು, ಎಕ್ಸಿಬಿಷನ್ ಥರ ಅಂತ ಇದೆ. ಇವರೇ ಶರಣ ಬಸಪ್ಪ ಅಪ್ಪಾಜಿ ಅವರು ಇವರು. ಇದು ಫೋಟೋ ಅಂತೂ ಫಿಂಗರ್ಸ್ಗಳು ನೋಡಿದ್ರೆ ಏನು ಗೊತ್ತಾ, ನ್ಯಾಚುರಲ್ ಆಗಿ ಅವ್ರದ್ದೇ ಇದೆಯೇನೋ ಅನ್ನೋ ಥರ ಇತ್ತು, ತುಂಬ ಚೆನ್ನಾಗಿತ್ತು. ಇವರಿಗೇನೋ 3 ಜನ ಹೆಣ್ಮಕ್ಳಂತೆ, ಒಬ್ಬರೇ ಮಗ ಅಂತೆ. ಅವ್ರಿಗೆ ಪಟ್ಟಾಭಿಷೇಕ ಮಾಡಿದ್ರಂತೆ. ಇದು ಅವ್ರದ್ದು ಚೇರು ಪೀಠ. ಇದನ್ನೆಲ್ಲ ನೋಡ್ಕೊಂಡು ನಾವು ಬಂದು ನಿಮಗೂ ಒಂದ್ಸಲ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ ಹೇಗಿದೆ ಅಂತ. ತುಂಬ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡೋಕ್ಕೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಅದ್ರ ಜೊತೆಗೆ ಶಿವ ಪಾರ್ವತಿ ಫೋಟೋಗಳಿತ್ತು, ಅದನ್ನು ನೋಡಿಕೊಂಡು ರಥ ಥರ ಇತ್ತು, ಅದನ್ನೆಲ್ಲ ನೋಡ್ಕೊಂಡು ಬಂದು ತುಂಬ ಚೆನ್ನಾಗಿತ್ತು.
ಬೆಳ್ಳಿದು ಅನ್ಸುತ್ತೆ.
ಹಳೆ ಕಾಲದ್ದು ಅಂದರೆ ಎಷ್ಟು ನೀಟ್ನೆಸ್ ಆಗಿತ್ತು ಅಂದರೆ ಹೇಳೋಕ್ಕಾಗ್ತಿರ್ಲಿಲ್ಲ, ಅಷ್ಟು ನೀಟ್ನೆಸ್ ಆಗಿತ್ತು. ಬಟ್ ತುಂಬ ಮಳೆ ಬಂದಿರೋದ್ರಿಂದ ನಾವೇನು ನೀಟಾಗೆಲ್ಲ ನೋಡ್ಕೊಂಬರೋಕ್ಕಾಗಲಿಲ್ಲ. ಅಲ್ಲೇ ಫುಲ್ಲೆಲ್ಲ ನೋಡಿಕೊಂಡು ಊಟ ಇತ್ತು, ಊಟ ಮುಗಿಸ್ಕೊಂಡು ಹೋಗೋಣ, ನಮ್ಮದು ಊಟದ ಟೈಮಿಗೆ ಬಂದಿದ್ವಲ್ಲ, ಸರಿ ಊಟನಾದರೂ ಮುಗಿಸ್ಕೊಂಡು ನಾವು ಟ್ರೈನ್ ಹತ್ತಬೇಕಿತ್ತು. ಹಾಗಾಗಿ ಊಟ ಮುಗಿಸ್ಕೊಂಡು ಹೋಗೋಣ ಅಂತ ಊಟದ ಹಾಲ್ ಕಡೆ ಹೋಗ್ತಾಯಿದ್ದು. ಊಟದ ಹಾಲ್ ಕಡೆ ಹೋಗ್ಬೇಕಾದಾಗ ಇದಾಗಿತ್ತು, ಚೆನ್ನಾಗಿತ್ತು. ಅಲ್ಲಿ ಅನ್ನ ಸಾಂಬಾರು ಕೊಟ್ಟಿದ್ದರು, ಉಪ್ಪಿನಕಾಯಿ ಅನ್ನ ಸಾಂಬಾರಿತ್ತು.
ಸ್ವಲ್ಪ ಹಾಂ.
ನಾವು ತಿಳಿ ಸಾರಿತ್ತಲ್ವ, ಸ್ವಲ್ಪನೇ ಹಾಕಿಸ್ಕೊಂಡು ನಾನು ನನ್ನ ಮಗಳು ಒಂದೇ ತಟ್ಟೆಲಿ ತಿನ್ನೋಣ ಅಂದ್ಬಿಟ್ಟು ಒಂದೇ ತಟ್ಟೆಲಿ ತಿಂತಾಯಿದ್ದೀವಿ. ಅನ್ನ ತಿಳಿ ಸಾರು ಕೊಟ್ಟಿದ್ರು, ತುಂಬ ಚೆನ್ನಾಗಿತ್ತು ಮಾತ್ರ.
ಮಗಳು ಸಾಕಾಯಿತು ಅಂತ ಬೇಡ ಅಂದ್ಲು. ಮಗಳು ಜಾಸ್ತಿ ಊಟ ಮಾಡಲಿಲ್ಲ. ನಾನೇ ಸ್ವಲ್ಪ ಎಲ್ಲ ತಿಂದ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಪಕ್ಕದಲ್ಲಿ ಅವ್ರು ಇವಾಗ ಶರಣ ಬಸಪ್ಪ ಅಪ್ಪಾಜಿಯವರು ತೀರೋಗಿದ್ರಲ್ವ, ಇದು ಮಣ್ಣು ಮಾಡಿದ್ದು ಪ್ಲೇಸ್ ಅಲ್ಲೇ ಇತ್ತು ಪಕ್ಕದಲ್ಲೇ. ನಾವು ಬರಬೇಕಾದಾಗ ನೋಡ್ಕೊಂಡು ಬಂದಿರಲಿಲ್ಲ.
ನೋಡು, ಅಲ್ಲೇ ಈಗ ಹೆಂಗ್ ಕುತ್ಕೊಳ್ಳೋದು ನಾವು?
ಫಸ್ಟು ನಾವು ದೇವಸ್ಥಾನಕ್ಕೆ ಎಂಟ್ರಿ ಆದ್ವಲ್ಲ, ಸೊ ಹಂಗಾಗಿ ಊಟ ಮುಗಿಸ್ಕೊಂಡು ಅಲ್ಲಿದೆ ಸರ್ ನೋಡ್ಕೊಂಡು ಬರೋಣ ಅಂತ ನಮ್ಮ ಮನೆಯವ್ರ ಫ್ರೆಂಡ್ ಹೇಳಿದ್ರು.
ನೋಡು, ಅಲ್ಲಿ ನೋಡೆ. ಏಯ್, ಒಡ್ಡು ಮುಡದೆ ನೋಡೆ.
ಸೊ ನೋಡ್ಕೊಂಡು ಬರೋಣ ಅಂತ ಹಂಗೆ ಪಕ್ಕದಲ್ಲಿ ಹೋದೋ, ನಿಮಗೂ ತೋರಿಸ್ತೀನಿ ನೋಡಿ. ಇದೇ ಆ ಜಾಗ, ಅವ್ರು ಮಣ್ಣು ಮಾಡಿದ್ರಂತೆ. ನಂಗಂತೂ ಅವ್ರು 1 ವೀಕ್ ಆಯಿತು ಈಗ ಸೊತ್ತಿ ಅಂತ ಹೇಳಿದ್ ಕೇಳಿದ ವಿಚಾರ ಕೇಳಿ ನಂಗಂತೂ ತುಂಬ ಶಾಕ್ ಆಯಿತು.
ಏ ಇಲ್ಲ, ಅವ್ರ ಫೋಟೋನೇ ಹಾಕೋರಲ್ಲ ಅಲ್ಲಿ.
ಛೇ, ನಾವು ಬರೋದು ಬಂದಿದ್ದೆ, ಇನ್ನೊಂದು ಸ್ವಲ್ಪ ದಿವಸ ಮುಂಚೆನೇ ಬಂದಿರಬೇಕಾಗಿತ್ತು ಅಂದ್ಕೊಂಡೆ.
ಹ್ಮ್.
ಅವ್ರಿಗೇನೋ ಸ್ವಲ್ಪ ಹುಷಾರಿರ್ಲಿಲ್ಲಂತೆ, ಸೊ ಹಾಗಾಗಿ ತೀರೋಗಿದ್ರು. ಗಣೇಶ ಹಬ್ಬ ಇರೋದ್ರಿಂದ ಎಲ್ಲರೂ ಗಣೇಶನೆಲ್ಲ ತೊಗೊಂಡು ಹೋಗ್ತಾಯಿದ್ರು. ಇದಾಗಿತ್ತು ಇವತ್ತಿನ vlog. Thank you for watching. See you the next vlog.